ನಾವಿವತ್ತು ಬೈಕ್ಗೆ ಪೂಜೆ ಮಾಡ್ತೀವಿ. ನಿಜವಾಗ್ಲೂ ನಾನು ಹೇಳ್ತೀನಿ, ಬೈಕ್ ನಾನು ಉದ್ಬತ್ತಿ ದೀಪ ಹಚ್ಚಿ ಏನಾದ್ರು ಅಂದ್ಕೊಂತಾರೆ ಹೆಣ್ಮಗಳು ಅಂತ ಹೇಳಿ ಭಯದಿಂದ ನಾನು ಬರ್ತೀನಿ ಹೊರತು ನನ್ನ ಆತ್ಮಸಾಕ್ಷಿಯಾಗು ನನಗೆ ಬುದ್ಧ ಬಸವ ಅಂಬೇಡ್ಕರ್ ಅವರೇ ನಿಜವಾದ ದೇವರು.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಇವತ್ತೇನು ಹಿರಿಯೂರಲ್ಲಿ ಮಾನವ ಬಂಧುತ್ವ ವೇದಿಕೆ ಈ ವಿಚಾರವಾಗಿ ಹಿರಿಯೂರಿನ ಐಬಿಯಲ್ಲಿ ಪೂರ್ವಭಾವಿ ಸಭೆಯನ್ನ ಕರೆದಿದ್ದಾರೆ. ಇದು ಬಂದು ಸತೀಶ್ ಜಾರಕಿಹೊಳಿ ಸರ್ ಅವರು ಸುಮಾರು 15ರಿಂದ 20 ವರ್ಷದ ಹಿಂದೆನೆ ಈ ಮಾನವ ಬಂಧುತ್ವ ವೇದಿಕೆಯನ್ನ ಸಂಸ್ಥೆನ ಮಾಡ್ಕೊಂಡು ಮುಂದುವರಿಸ್ತಾ ಇದ್ದಾರೆ. ಅಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಇರ್ತಕ್ಕಂತ ಕೆಲವು ಮುಖ್ಯ ಅತಿಥಿಗಳು ಬಂದಿದ್ದಾರೆ. ಅವ್ರನ್ನ ಭೇಟಿ ಮಾಡಿ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ.
ಇವೆಲ್ಲವನ್ನು ನಾವು ಕಂದಾಚಾರಗಳನ್ನ ಬಿಟ್ಟು ಸಮಾಜದಲ್ಲಿ ಒಳ್ಳೆಯ ಮನುಷ್ಯರಾಗಿ ಏನಿವತ್ತು ಬುದ್ಧ ಬಸವ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನಾವು ಧಾರೆ ಎರೆದು ಶಾಲೆಗಳಲ್ಲಿ ಹೋಗ್ತಾ ಇರ್ತೀವಿ ಅಂತ ಅಂದ್ರಲ್ಲ, ಇವನ್ ನಾವ್ ಹೇಳ್ಬೇಕು, ಅವರೇ ನಿಜವಾದ ದೇವ್ರು. ನಾವಿವತ್ತು ಬೈಕ್ಗೆ ಪೂಜೆ ಮಾಡ್ತೀವಿ. ನಿಜವಾಗ್ಲೂ ನಾನು ಹೇಳ್ತೀನಿ, ಬೈಕ್ ನಾನು ಉದ್ಬತ್ತಿ ದೀಪ ಹಚ್ಚಿ ಏನಾದ್ರು ಅಂದ್ಕೊಂತಾರೆ ಹೆಣ್ಮಗಳು ಅಂತ ಹೇಳಿ ಭಯದಿಂದ ನಾನು ಬರ್ತೀನಿ ಹೊರತು ನನ್ನ ಆತ್ಮಸಾಕ್ಷಿಯಾಗು ನನಗೆ ಬುದ್ಧ ಬಸವ ಅಂಬೇಡ್ಕರ್ ಅವರೇ ನಿಜವಾದ ದೇವರು. ಯಾಕೆಂದ್ರೆ ನಾವು ಒಂದು ಸಂಪ್ರದಾಯದ ಮನೆತನದಲ್ಲಿ ಬಂದಾಗ ನಮಗೆಲ್ಲ ಒಂದ್ ಕಡೆ ಭಯ ಇರುತ್ತೆ. ಏನ್ ಅಮ್ಮ ಈ ಒಂದು ಊದ್ಬತ್ತಿ ಹಚ್ಚಲ್ಲ, ಏನಿಲ್ಲ, ದೇವ್ರಿಲ್ಲ, ದಿಂಡ್ರಿಲ್ಲ, ಒಂದ್ ರಂಗೋಲಿ ಇಲ್ಲ, ಅದು ಇಲ್ಲ ಅಂತ ಅನ್ಬಾರ್ದು ಅಂತೇಳಿ ಅವನ್ನ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗ್ಲಿ ಅಂತ ದೇವ್ರನ್ನ ಪೂಜೆ ಮಾಡ್ತೀವಿ. ಅದೆಲ್ಲಾ ದೇವ್ರುನು ಬುದ್ಧ ಬಸವ ಅಂಬೇಡ್ಕರ್ ಅಲ್ಲೇ ಅಡಗಿದೆ. ಅವ್ರ ಚಿಂತನೆಗಳನ್ನ ನಾವು ಸಮಾಜದಲ್ಲಿ ತಂದಾಗ, ಈಗ ಏನು ಅಂಬೇಡ್ಕರ್ ಅವರು ಆಧುನಿಕ ಜಗತ್ತಿನ ವಿಶ್ವಮಾನವರು ಅಂತಾರಲ್ಲ, ವಿಶ್ವ ದೇವರವರು. ಇಡೀ ಜಗತ್ತಿನಲ್ಲಿ, ಇಡೀ ಪ್ರಪಂಚದಲ್ಲಿ ಅಂಬೇಡ್ಕರ್ ಅಂತ ಮಹಾಜ್ಞಾನಿ, 32 ಡಿಗ್ರಿಗಳ ತಗೊಂಡಂತ ಮಹಾಜ್ಞಾನಿ. ನಮ್ಮ ಒಂದು ಏನು ಅವ್ರನ್ನ ನಾವು ನಮ್ಮ ಅವರ ಜೀವನವನ್ನ ನಾವು ಇವತ್ತು ನೋಡಿದೀವಿ ಅಂದ್ರೆ ವಯಸ್ಸಲ್ಲಿ ನೋಡಿಲ್ಲ, ಬೇಗ ಹತ್ತತ್ರ ಇದ್ದೀವಿ. ಈಗ ನಮ್ ತಂದೆ, ನಮ್ ತಾಯಿ, ನಮ್ ತಾತ ಅವರೆಲ್ಲ ನೋಡಿದಾರಲ್ಲ, ಅವ್ರ ಚಿಂತನೆ. ನಾವು ಬುದ್ಧ ಬಸವನ ಬಹಳ ಸಾವಿರಾರು ವರ್ಷಗಳ ಇತಿಹಾಸ ಇದು. ನಮ್ಮ ಅಂಬೇಡ್ಕರ್ ಅವರದು ಒಂದು 72 ವರ್ಷದ ಅಂತರ ಅಷ್ಟೇ. ನಾವು ಅವ್ರನ್ನ ಇವತ್ತು ದೇವ್ರು ಅಂತ ಪೂಜಿಸ್ಬೇಕಾದಂತ ಒಂದು ಸಂದರ್ಭ ಇದೆ. ಅಂತಹ ಮಹಾ ವಿಶ್ವಮಾನವರನ್ನ ನಮ್ಮ ಸಾಹೇಬರು ಜಾರಕಿಹೊಳಿ ಸಾಹೇಬ್ರು ಇಡೀ ರಾಜ್ಯದಾದ್ಯಂತ ಎಲ್ಲ ವಿಭಾಗೀಯ ಮಟ್ಟದಲ್ಲಿ ಸಂಚಾಲಕರನ್ನ ಮಾಡಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಒಂದು ಗುಂಪು, ಇದು ಇವ್ರು ಹೇಳಿದ್ರು ಸಂಘಟನೆ, ಅದೇ ಸಾರಿ ಚಳುವಳಿ ಅಂತೇಳಿ. ಈ ಚಳುವಳಿಯನ್ನ ನಾವು ಮುಂದುವರಿಸ್ಕೊಂಡು ಯಾರು ನಮ್ಮ ಬರ್ತಾರ ಈಗ ಕರಿತೀವಿ. ನಾನು ಎಕ್ಸಾಂಪಲ್ ಪ್ರದಿ ಬರ್ತೀಯಪ್ಪ ಅಂತೀನಿ, ಹೂನಕ್ಕ ಬಂದ್ ಕೂತ್ಕೊಂಡ್ರು, ಅದ್ ಸಂತೋಷ. ಇವತ್ತು ನಾವು ಅವರು ಕೂತ್ಕೊಂಡಿರೋದು, ನಾವು ಯಾವ ಬೇರೆ ಬೇರೆ ಸಂಘಟನೆಯಲ್ಲಿ ಇದೀವಿ, ಆ ಸಂಘಟನೆಯ ಜೊತೆಗೆ ಇದನ್ನ ನಾವು ಮುಂದುವರಿಸ್ಕೊಂಡು ಹೋಗೋಣ. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ವಿಶ್ವ ಮಾನವರು ಏನು ಕುವೆಂಪು ಹೇಳಿದಾರ ಹಾಗೆ ಎಲ್ಲೇ ಇರು ಹೇಗೆ ಇರು ನಾವು ಮಾನವರಾಗಿರ್ಬೇಕು. ಈ ಮಾನವ ಬಂಧುತ್ವವನ್ನ ನಾವು ಬಹಳ ಸರಳವಾಗಿ ಮಾಡ್ತಾ ಇದ್ವಿ, ಏನು ವಿಜೃಂಭಣೆಯಿಂದ ಅಂತ ಇಲ್ಲ, ಬಹಳ ಸರಳವಾದದ್ದೇನೆ ಒಳ್ಳೆಯದಾಗದು. ನಾವು ಹಾಗೇನೇನೆ ಏನು ನಮ್ಮ ಸಹೋದರರು ಏನು ಈ ವೇದಿಕೆನಲ್ಲಿ ಇದ್ದೀರಾ, ನನಗೆ ಗಿರೀಶ್ ಅವರು ಫೋನ್ ಮಾಡಿದ್ರು, ನಾನು ಬಹಳ ಖುಷಿ ಪಟ್ಬಿಟ್ಟು ಒಂದು ಅವರ್ ಕೊಡಪ್ಪ ಟೈಮು ರೆಡಿಯಾಗಿ ಬರ್ತೀನಿ ಅಂತೇಳಿ, ಅದರಲ್ಲೂ ಒಂದು 10 ನಿಮಿಷ ಲೇಟಾಗಿ ಬಂದೆ. ನಾನು ಅವ್ರಿಗೆ ಸಾರಿ ಕೇಳ್ತಾ, ಏನು ಚನ್ನಗಿರಿ ನಮ್ಮ ವಿಭಾಗದ ಸಂಚಾಲಕರಾದ ಶಿವಕುಮಾರಣ್ಣ, ಮಾಲಿಂಗಣ್ಣ, ಗಿರೀಶು, ಬಸವರಾಜಣ್ಣ, ಮತ್ತೆ ನಮ್ಮ ಮಹಿಳಾ ಲೀಡರ್ಗಳು ಮೈಲಮ್ಮರು, ಅಂಬಿಕರು, ಮತ್ತೆ ನಮ್ಮ ಜ್ಯೋತಿಯವರು, ಇವರೆಲ್ಲರೂ ನಾವು ಈ ವಿಶ್ವ ಮಾನವ ಬಂಧುತ್ವದ ವೇದಿಕೆಯ ಎಲ್ಲ ನಾವು ಒಂದು ಆಸ್ತಿ ಆಗೋಣ ಅಂತೇಳಿ ಈ ಒಂದು ಆಸ್ತಿಯನ್ನ ಗಟ್ಟಿಪಡಿಸಿ ನಾವು ಸಮಾಜದಲ್ಲಿ ಒಳ್ಳೆಯ ಒಂದು ಒಳ್ಳೆ ಚಳುವಳಿಯಪ್ಪ. ಈಗ ಅಂಬೇಡ್ಕರ್ ಏನು ಕೊಡ್ಲಿ ಕುಡ್ಲು ತಂಡು ಹೋರಾಟ ಮಾಡ್ಲಿಲ್ಲ, ಆ ಸಾಲಿನಲ್ಲಿ ನಮ್ಮ ಸಾಹೇಬರು ಬರ್ತಾರೆ, ಅವರ ಮುಂದೆ ಹೆಜ್ಜೆ ಇಟ್ಟರೆ ನಾವು ಅವರ ಹಿಂದೆ ಹೆಜ್ಜೆಯಲ್ಲಿ ಹೋಗೋಣ. ಅವರ ಮೂವರ ಆಶೀರ್ವಾದ ಜೊತೆಗೆ ನಮ್ಮ ಸಾಹೇಬರಿಗೆ ಆಶೀರ್ವಾದ ಆ ದೇವರು ಕೊಡ್ಲಿ ಅಂತ ಹೇಳಿ ನಾವು ಅವ್ರ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿ ಅವರ ಒಂದು ಶ್ರೇಯಸ್ಸನ್ನ ಬಯಸೋಣ ಅಂತ ಹೇಳಿ ನನಗೆ ಈ ವೇದಿಕೆನಲ್ಲಿ ಕರೆದು ಒಂದು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ.